ಹಲೋ ಗೈಸ್, 26ನೇ ವಯಸ್ಸಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು ಸ್ಟಾರ್ ಯುವ ಆಟಗಾರ. ಅಂದರೆ ಯಾರು ಆ ಆಟಗಾರ, ಯಾಕೆ ವಿದಾಯ ಹೇಳಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಕೇವಲ 26 ವಯಸ್ಸಿನಲ್ಲಿ ಈ ಒಂದು ಸ್ಟಾರ್ ಯುವ ಆಟಗಾರ ಕ್ರಿಕೆಟ್ ಬದುಕಿಗೆ ವಿದಾಯ ಹೇಳಿದ್ದಾರೆ. ಅಂದರೆ ಕೆರಿಯರ್ ಸ್ಟಾರ್ಟ್ ಆಗುವ ಮುನ್ನವೇ ಈ ಒಂದು ಸ್ಟಾರ್ ಆಟಗಾರ ವಿದಾಯ ಅಂತ ಹೇಳ್ಬೋದು. ಯಾರು ಹಾಗಾದರೆ ಆ ಒಂದು ಆಟಗಾರ ಅಂತಂದರೆ ಆಸ್ಟ್ರೇಲಿಯಾ ತಂಡದ ಸ್ಟಾರ್ ಯುವ ಆಟಗಾರ ಅಂದರೆ ಓಪನರ್ ಬ್ಯಾಟ್ಸ್ಮನ್ ಆದ Will Pucovski ಇದೀಗ ಕೆರಿಯರ್ ಎಂಡ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಒಂದೇ ಒಂದು ಅಂತಾರಾಷ್ಟ್ರೀಯ ಪಂದ್ಯ ಇವರು ಆಡಿದರು. ಅದು ನಮ್ಮ ಇಂಡಿಯಾ ವಿರುದ್ಧ 2019ರಲ್ಲಿ ಮೆಲ್ಬೋರ್ನಲ್ಲಿ ಆಡಿದ್ರು ಅಂತ ಹೇಳ್ಬೋದು. ಇನ್ನು ಒಂದು ಟೆಸ್ಟ್ ಪಂದ್ಯದಿಂದ 72 ರನ್ ಕೂಡ ಅವರು ಹೊಡೆದಿದ್ರು. ಅಂದರೆ 62 ಅವರ ಹೈ ಸ್ಕೋರ್ ಆಗಿದೆ. ಇನ್ನು ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಅದ್ಭುತವಾಗಿ ಆರಂಭಿಸಿದ ಇವರು ಸದ್ಯಕ್ಕೆ ವಿದಾಯ. ಅಂದರೆ 36 ಪಂದ್ಯದಿಂದ 2350 ರನ್ ಹೊಡೆದರು ಇವರು. 255 ಇವರ ಹೈ ಸ್ಕೋರ್ ಆಗಿದೆ. 45ರ ಬ್ಯಾಟ್ನಲ್ಲಿ ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಆಡಿದರು. ಲಿಸ್ಟ್ ಎನಲ್ಲಿ 14 ಪಂದ್ಯದ 12 ಇನ್ನಿಂಗ್ಸ್ನಿಂದ 33 ರನ್ ಹೊಡೆದಿದ್ರು. 137 ಹೈ ಸ್ಕೋರ್ ಆಗಿದೆ. ಇದು ಏನಪ್ಪ ಅಂದರೆ Will Pucovski ಸದ್ಯಕ್ಕೆ ಕೆರಿಯರ್ ಸ್ಟಾರ್ಟ್ ಆಗುವ ಮುನ್ನವೇ ವೃತ್ತಿ ಬದುಕಿಗೆ ವಿದಾಯ ಹೇಳಿದಾರೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.